او راڑا پتلا میں 80 منٹ گھر کروں بھر کر 10 منٹ سے اچھا

ಈಗ ಯಾವುದೇ ಒಂದು ಸಮಾಜವನ್ನು ಕಟ್ಟಬೇಕು ಅಂತ ಹೇಳದೆ ಮನಸ್ಸಲ್ಲಿ ಬೇರೆ ಭಾವ ಬಿಡಬೇಕು ಮನಸ್ಸಲ್ಲೊಂದು ನೀವು ಕೂತ್ಕೊಂಡೆ ಬೇರೆ ಬೇರೆ ಯೋಚನೆ ಮಾಡೋದು ಈ ಥರ ಯಾರು ಕೆಲಸ ಮಾಡ್ತಾರೋ ಅಂತವ್ರು ಈಗ ಮಾಡುವ ಸಮಾಜವನ್ನು ಕಟ್ಟುವ ಬರೀ ಐದೇ ಜನ ಆಂಜನೇಯ ಸ್ವಾಮಿ ಎಷ್ಟು ಮೇಲೆ ಆಗ ಕಟ್ಟದ್ದು ಎಷ್ಟು ಯಾವ ಥರ ಬೇಕಾದರೂ ಈ ದೇವಾಲಯ ನಾವು ಮಾಡ್ಕೊಳ್ಬೋದು ಇವತ್ತು ಮಳೆ ಬಂತಕ್ಕೆ ಸ್ವಲ್ಪ ಕ್ಯಾನ್ಸಲ್ ಆಗ್ಬಿಡ್ತಾ ಪ್ರೋಗ್ರಾಮ್ ಅಂತೇಳಿ ಬೈಕೆಲ್ಲ ನಾನು ಮೇಲೆ ಒಂದು ಅರ್ಧ ಬಂತು ಅರ್ಧ ನಿಂತು ಇತ್ತು ಮಳೆ ನಿನ್ನ ಗಂಭದಲ್ಲಿ ಇನ್ನೊಂದ್ಸಲ ಗುರುತವಾಗಿ ಮಾಡಿಸೋಣ ಇವಾಗ ನಾವು ಎಸ್ ಸಿ ಜಾಸ್ತಿ ಸೇರಿಸಬೇಕು ಅಂತ ಹೇಳಿದ್ರೆ ಇದರಿಂದ ರಾಜ ರಾಜಕೀಯ ಪ್ರಾಧಾನ್ಯತೆ ಇರಲೇಬೇಕಾಗುತ್ತೆ ಇದೇ ನಾವು ಗೋಬಿ ಕಟ್ಟಲ್ಲಿ ಸೇರಿದಾಗ ಅವರು ನಿರ್ತಾರೆ ಪ್ರತಿಯೊಂದು ತಾಲೂಕಿನಲ್ಲಿ ಹಣ ಸಂಗ್ರಹಣ ಮಾಡಿ ಅವರು ಕಳಿಸುವಂತ ವಿಧಾನಸೌಧ ಕಳಿಸಿದ್ರೆ ಅವಾಗ ನಮ್ಮ ಧ್ವನಿ ಇರ್ತಕ್ಕೆ ಒಬ್ಬ ಅಂತ ಅಂತೇಳಿ ಇದೇ ತಾಲೂಕಿನ ನಾವೆಲ್ಲ ಒಂಬತ್ತು ತಾಲೂಕು ಐದು ವರ್ಷ ತೆರಿಗೆ ಕೊಟ್ಟು ಬಂದು ಬರಲಿಲ್ಲ ಯಾರು ಆ ಒಂದು ಶಕ್ತಿ ಇದು ಹೋರಾಡುವ ಶಕ್ತಿ ಅವರು ಅವ್ರ ಅವರಿಂದ ಪ್ರತಿಯೊಬ್ಬ ಪ್ರತಿಯೊಬ್ಬರು ಎಲ್ಲರೂ ಇರಬೇಕು ಬಡವಾಳ ಸಮಾಜದವರು ಒಬ್ಬರೇ ಇದ್ರೆ ಸಾಕಾಗಲ್ಲ ಎಲ್ಲ ಸಮಾಜದವರು ಸೇರಿಸಿಕೊಂಡು ಒಂದು ರಾಜಕೀಯ ಇದೇ ನಮಗೆ ಒಂದು ಹತ್ತು ಹದಿನೈದು ಕಿಲೋಮೀಟರ್ ಆಗ್ತದೆ ಆಂಧ್ರ ಗಡಿಯಲ್ಲಿ ಮೊನ್ನೆ ವಿಜಯವಾಡ ಹೋಗ್ತಾ ಇದ್ದೆ ಗುಂಡೂರಲ್ಲಿ ಪಕ್ಷಿಮ ಒಂದು ಇದರಲ್ಲಿ ಅಭ್ಯರ್ಥಿ ಒಂದು ಎಲ್ಲ ಮಾದರಿ ಇತ್ತು ನಮ್ಮ ಸಮಾಜದವರು ಗೆದ್ದಿದ್ದಾರೆ ಆಯ್ತು ನೋಡಿ ಯೂಟ್ಯೂಬ್ ಅಲ್ಲಿ ನೋಡ್ಬಿಟ್ಟು ಸಮಾಜಕ್ಕೋಸ್ಕರ ದಿನ ಅಸೆಂಬ್ಲಿಯಲ್ಲಿ ಮಾತಾಡಿದರು ಕ್ಯಾಬಿನೆಟ್ ಅಲ್ಲಿ ಚಂದ್ರಬಾಬು ನಾಯ್ಡು ಒಪ್ಪಿಕೊಂಡಿದ್ದಾರೆ ಫೈಲ್ ಅನ್ನು ಸೆಂಟ್ರಲ್ ಕಲಿಸ್ತಾ ಇದ್ದಾರೆ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಯಾರು ಗಲಾಟೆ ಮಾಡಿದ ಇದನ್ನು ನಂದಪುರಿ ಕಾರ್ಯಕ್ರಮ ಅವರು ಕಳಿಸಿದ್ದಾರೆ ಆಲ್ರೆಡಿ ಸೆಂಟ್ರಲ್ ಗೆ ಅವರು ಆ ಊರು ಪೀಡಲ್ಲಿ ಒಂದು ಎಲ್ ಎಲ್ ಸಿ ಮಾಡಿದ್ರು ಆಮೇಲೆ ಬರ್ತಾ ಬರ್ತಾ ಇವಾಗ ಒಂದು ಎಮ್ ಎಲ್ ಎ ಕೊಟ್ಟಿದ್ದಾರೆ ಆ ಇವತ್ತು ದೊಡ್ಡ ಇರ್ತಾ ಇದ್ದಾರೆ ಸಮಾಜದ ಬಗ್ಗೆ ಅದು ಕೆಲವೇ ತಿಂಗಳಲ್ಲಿ ಅದಾಗುತ್ತೆ ಸೆಂಟ್ರಲ್ ಒಂದು ಕಮಿಟಿ ಇದೆ ಆ ಕಮಿಟಿಯಲ್ಲಿ ಕರ್ನಾಟಕದವರು ಸೇರಿಕೊಂಡು ನಾವು ಇಲ್ಲೇನಾದರೂ ನಮ್ಮ ಸಿಗದೆ ಇದ್ರು ದೆಹಲಿಯಲ್ಲಿ ಹೋಗುವಂತಹ ಪ್ರಧಾನಮಂತ್ರಿ ಭೇಟಿ ಆಗುವಂಥದ್ದು ಸ್ವಾಮೀಜಿಯವರ ನೇತೃತ್ವದಲ್ಲಿ ಮತ್ತು ನಮ್ಮ ಮಂಜಪ್ಪನವರು ನಮ್ಮ ಪ್ರಕಾಶ್ ಅವರ ಹೆಸರಿನಲ್ಲಿ ನಾನು ನಿಮ್ಗೆ ಇಷ್ಟೇ ಹೇಳೋದು ಯಾರೇ ಏನೇ ಅಂದ್ಕೊಳ್ಳೋ ಯಾರು ಯಾರ ಶಕ್ತಿ ಇಲ್ವೋ ಅವ್ರ ಹಿಂದ್ಗಡೆ ಮಾತಾಡೋಲ್ಲ ಅವ್ರು ಬಿಡಬೇಕು ಮುಂದ್ಗಡೆ ಯಾರಾದರೂ ಮಾತಾಡಿದ್ರೆ ಅವ್ರಿಂದ ಇನ್ವೈಟ್ ಮಾಡಿ ಪ್ರವಾಸ ಮಾಡಿ ಯಾಕಂದ್ರೆ ಈ ಗಣೇಶನ ಆಶೀರ್ವಾದ ಸಿಗ್ತದೆ ಇಲ್ಲಿಂದ ಪ್ರಾರಂಭ ಮಾಡಿದ್ರ ರಾಜ್ಯದ ಎಲ್ಲಾ ಕಡೆಯೂ ನಿಮಗೆ ಸಿಗುತ್ತೆ ಅಂತ ಹೇಳಿ ಯಾಕಂತ ನೋಯ್ತಾ ಇದ್ದಾರೆ ಜನ ಅದರಿಂದ ಅದನ್ನೂಟ್ ಮಾಡಿ ಅವನಿಗೆಲ್ಲ ಮಾಡ್ತಾರೆ